ಲಂಗ್ಸ್ ಎಲ್ಲ ನೀರು ತುಂಬಿಕೊಂಡು ಕೆಜಿ ತೂಕ ಇರೋರು ಹದಿನಾರು ಕೆಜಿ ಆಗಿ ಕಾಯಿಲೆಯಿಂದ ನರಳಿ ಸಾವಿಗೀಡಾಗುವಂತ ಮಲಗಿದಾಗ ನೋಡಿ ಸಂಪೂರ್ಣವಾಗಿ ಪ್ರತಿಬಿಂಬ ಕಾಣಿಸಬಾರ್ದು. ಈ ಮನೆಯ ಮಾಸ್ಟರ್ ಬೆಡ್ರೂಮ್, ಮನೆಯ ಯಾವುದೇ ಒಂದು ಬೆಡ್ರೂಮ್ ಇರ್ಬೋದು, ಮಲಗುವ ಜಾಗದಲ್ಲಿ ಕನ್ನಡಿಗಳನ್ನ ಹಾಕೊಂಡ್ರೆ, ನಿರಂತರವಾಗಿ ಮಿರರ್ ಹಾಕಿದ್ರೆ ಆ ಪ್ರತಿಬಿಂಬದಲ್ಲಿ ಒಂದು ದಿನ ಎರಡು ದಿನ ಅಲ್ಲ, ನಿರಂತರವಾಗಿ ಐದು ವರ್ಷ, ಆರು ವರ್ಷ, ಹತ್ತು ವರ್ಷ, ಹನ್ನೆರಡು ವರ್ಷ ಆದ್ಮೇಲೆ ನಿಮ್ಮ ವಯಸ್ಸಾಗಿರುವಂತ ಹಿರಿಯರು ಆರೋಗ್ಯದಲ್ಲಿ ಲಂಗ್ಸ್ ಪ್ರಾಬ್ಲಮ್ ಆಗೋದಕ್ಕೆ ಈ ಕನ್ನಡಿ ಕಾರಣ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಮನೆಯ ಮಾಸ್ಟರ್ ಬೆಡ್ರೂಮ್. ಈ ಮಾಸ್ಟರ್ ಬೆಡ್ರೂಮ್ ಅಲ್ಲಿ ಇದು ದಕ್ಷಿಣ ದಿಕ್ಕು, ಇದು ಪಶ್ಚಿಮ ದಿಕ್ಕು, ಇದು ಸೌತ್, ಇದು ವೆಸ್ಟ್. ಈ ಕಡೆ ನೋಡಿ, ಈಸ್ಟ್ಗೆ ನೋಡಿ, ಇಲ್ಲಿ ಬರ್ತಾರೆ ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ ಕನ್ನಡಿ. ಈ ಪ್ರತಿಬಿಂಬವಾಗಿ ಸಂಪೂರ್ಣವಾಗಿ ಮಲಗಬಾರ್ದು. ಈ ಮನುಷ್ಯ ಈ ರೀತಿ ಮಲಗ್ತಾರೆ ಮಲಗ್ತಾರೆ ಮನುಷ್ಯ ಈ ರೀತಿ ಮಲಗಿದಾಗ ನೋಡಿ ಸಂಪೂರ್ಣವಾಗಿ ಪ್ರತಿಬಿಂಬ ಕಾಣಿಸಬಾರ್ದು. ಈ ಪ್ರತಿಬಿಂಬ ಕಾಣಿಸಿದ್ರೆ ಮನುಷ್ಯನಿಗೆ ಎಲ್ಲಿಲ್ಲದ ಕಾಯಿಲೆ ಬರ್ತವೆ. ಅರವತ್ತು ಕೆಜಿ ತೂಕ ಇರೋರು ಹದಿನಾರು ಕೆಜಿ ಆಗಿ ಕಾಯಿಲೆಯಿಂದ ನರಳಿ ಲಂಗ್ಸ್ ಎಲ್ಲ ನೀರು ತುಂಬಿಕೊಂಡು ಸೇರಲ್ಲ ಅನ್ನೋ ತರ ಆಗಿ ಸಾವಿಗೀಡಾಗುವಂತ ನಿದರ್ಶನಗಳು ಈ ಕನ್ನಡಿಯಿಂದ ಇರುತ್ತೆ. ಹೋಗುವ ದಿಕ್ಕಿನಲ್ಲಿ ಕನ್ನಡಿಗಳನ್ನ ಖಂಡಿತವಾಗಿ ಹಾಕೊಂಬೇಡಿ. ಸಾಧ್ಯವಾದ್ರೆ ಬಿಚ್ಚಿ ನೋಡ್ಕೊಳ್ಳಿ, ಇದ್ರೆ ನ್ಯೂಸ್ ಪೇಪರ್ ಹಾಕಿ, ಆಯ್ತಾ, ಕರ್ಟನ್ ಹಾಕ್ಬೇಡಿ.